ಋಷಿ ಪ್ರಜ್ಞೆ ಜಾಗೃತ ಮಾಡಬೇಕು ಅಂತ ಹೇಳಿ ಇದಕ್ಕೆ ಈ ಥರದೊಂದು ಹೆಸರಿಟ್ಟಿದ್ದು. ಇವತ್ತು ರಾಜ್ಯದ 28ಕ್ಕೂ ಅಧಿಕ ಜಿಲ್ಲೆಗಳಲ್ಲಿದೆ. ಹೆಚ್ಚು ಕಡಿಮೆ ಹತ್ತತ್ರ 224 ತಾಲೂಕುಗಳಲ್ಲಿ ಈ ಕೆಲಸ ಇದೆ. ಇದಕ್ಕೆ ನೀವು ಚಪ್ಪಾಳೆ ಹೊಡಿಬೇಕು, ಸುಮ್ಮನೆ ಕೂರಬಾರ್ದು. ಇದನ್ನೆಲ್ಲ ಯಾಕೆ ಮಾಡ್ತಿದ್ದೀರಿ ಅಂತ ನೀವು ಕೇಳ್ಬೋದು. ಯಾಕೆ ಮಾಡ್ತಿದ್ದೀರಿ, ನಿಮಗೇನು ಪುರ್ಸೊತ್ತಿತ್ತ ಅಂತ ಕೇಳ್ಬೋದು. ಇಲ್ಲಿ ಯಾರಿಗೂ ಪುರ್ಸೊತ್ತಿದ್ದವ್ರು ಇಲ್ಲ, ಆದರೆ ಎಲ್ಲರೂ ಪುರ್ಸೊತ್ತು ಮಾಡ್ಕೊಳ್ಳೇಬೇಕಾದಂಥ ಒಂದು ಅನಿವಾರ್ಯ ಸ್ಥಿತಿ ಇವತ್ತು ದೇಶದ ಮುಂದೆ ಇದೆ, ಪ್ರಪಂಚದ ಮುಂದೆನೂ. ಏನು ಮಾತಾಡಬೇಕು, ಯಾವುದನ್ನು ಹೇಳಬೇಕು ಅಂತ ಗೊತ್ತಿಲ್ಲ. ಯಾಕಂದ್ರೆ ಒಂದು 50 ವಿಚಾರ ಇದ್ದಾವೆ, 50ರಲ್ಲಿ 2-3 ಸಾರ್ಟ್ ಔಟ್ ಮಾಡಿ ಹೇಳಬೇಕೀಗ. ಮೊದಲನೇದು, ಇಲ್ಲಿರೋ ಕಾರ್ಯಕರ್ತರಿಗೆಲ್ಲ ಒಂದ್ಸರಿ ಧನ್ಯವಾದ ಹೇಳ್ತೀವಿ. ಕಾರ್ಯಕರ್ತರಿಗೆ ಯಾಕೆ ಧನ್ಯವಾದ ಹೇಳೋದು ಅಂತ ಹೇಳಿದ್ರೆ, ಈ ಮನೆಯಲ್ಲಿರುವಂಥ ವ್ಯಕ್ತಿಗಳು ಸೇರಿ ಇಡೀ ರಾಜ್ಯದಿಂದ ಬಂದಿರುವಂಥ ಕಾರ್ಯಕರ್ತರು, ಒಬ್ಬರ ಹೆಸರು ನಾನು ಹೇಳೋದಿಲ್ಲ, ಒಬ್ಬರ ಹೆಸರನ್ನು ಹೇಳೋದಿಲ್ಲ. ಯಾಕೆ ಹೇಳೋದಿಲ್ಲ ಅಂತ ಹೇಳಿದ್ರೆ, 4 ದಿವಸ ಏನನ್ನೂ ಮಾಡದೇ ಇರುವಂಥ ವ್ಯಕ್ತಿ ಅಂದ್ರೆ ನಾನೊಬ್ಬನೇ. ಓಡಾಡ್ಕೊಂಡಿದ್ದಿದ್ದು, ಸುಮ್ಮನೆ ನಗಾಡ್ಕೊಂಡಿದ್ದಿದ್ದು, ಅಲ್ಲಿ ಹೋಗಿ ಕೂತಿದ್ದು, ಇಲ್ಲ ಕೂತಿದ್ದು ಮಾಡಿದ್ದು ನಾನೊಬ್ಬನೇ. ಆದರೆ ಒಂದು ಕ್ಷಣವೂ ಬಿಡದೆ ನಿದ್ರೆಯನ್ನು ಮಾಡದೆ ಕೆಲಸ ಮಾಡಿದಂಥ ಈ ಕಾರ್ಯಕರ್ತರಿಗೆ ಇಲ್ಲಿಂದಾನೇ ನಮಸ್ಕಾರ ಮಾಡ್ತೀನಿ, ತಲೆ ಹಚ್ಚಿ ನಮಸ್ಕಾರ ಮಾಡ್ತೀನಿ. ಮತ್ತು ನಿಮ್ಮಂಥ ಮಕ್ಕಳನ್ನ ಅವಳು ಪಡ್ಕೊಂಡಿದ್ದಾಳಲ್ಲ ದೇವಿ, ಅವಳು ಪುಣ್ಯವಂತೆ. ನಿಮ್ಮಂಥ ಮಕ್ಕಳನ್ನ ಅವಳು ಪಡ್ಕೊಂಡಿದ್ದಾಳಲ್ಲ ಈ ಕಾರ್ಯಕರ್ತರನ್ನ, ಅವಳು ಪುಣ್ಯವಂತೆ. ಜಗನ್ಮಾತೆ ಅವಳಿಗೆ ಸರಿಯಾದ ಮಕ್ಕಳನ್ನೇ ಹೆತ್ಕೊಬಿಟ್ಟಿದ್ದಾಳೆ. ನಿಮ್ಮ ಕೈಯಲ್ಲಿ ಈ ದೇಶದ ಭವಿಷ್ಯ ಭದ್ರವಾಗಿದೆ ಅಂತ ನನಗೆ ಭರವಸೆ ಇದೆ. ಚಪ್ಪಾಳೆ ಹೊಡಿಬೇಕು. ಸ್ವಾಮಿ ವಿವೇಕಾನಂದರು 1893 ಸೆಪ್ಟೆಂಬರ್ 11ನೇ ತಾರೀಕು ಅಮೆರಿಕದಲ್ಲಿ ಚಿಕಾಗೋದಲ್ಲಿ ಒಂದು ದೊಡ್ಡ ಭಾಷಣ ಮಾಡಿದ್ರು. ಅದಾದ ನಂತರ ಇಡೀ ವಿಶ್ವಕ್ಕೆ ಗೊತ್ತಾದ್ರು. ಅದಕ್ಕಿಂತ ಮುಂಚೆ ಅವರು ಪಾದಯಾತ್ರೆ ಮಾಡ್ತಾರೆ. ಪಾದಯಾತ್ರೆ ಅಂತ ಹೇಳಿದ್ರೆ ಪರಿವ್ರಾಜಕ ಜೀವನ, ಎಲ್ಲವನ್ನು ತ್ಯಜಿಸಿ.